ಹಿರಿಯೂರಿಂದ ಬೆಂಗಳೂರು ಕಡೆ ಹೋಗ್ತಾ ಇದ್ದೀವಿ ನಾವು.
ಹಾ
ಈ ಈ ಕಡೆ ತೋರಿಸ್ತೀನಿ ನಾನು, ನನ್ ತೋರ್ಸು ಅಲ್ಲ, ಉ- ಉಲ್ಟಾ ತೋರ್ಸು, ಉಲ್ಟಾ ಈ ಕಡೆ ಹಂಗೆ ಹಿಂದೆ ತೋರ್ಸು. ಹ್ಮ್ ಹಂಗೆ. ವೈಪರ್ ಬ್ಲೇಡ್ ಹೋಗ್ಬಿಟ್ಟೈತೆ, ಅದಕ್ಕೆ ಒಂದ್ ಸ್ವಲ್ಪ ಕ್ಲೀನಾಗಿ ಕ್ಲಿಯರ್ ಆಗಲ್ಲ. ಸರ್ವಿಸ್ ಹೋಗಿಲ್ಲ.
ತುಮಕೂರ್ಗೆ ಹೋಗ್ಬೇಕಾ ಸರ್ವಿಸು?
ಹ್ಮ್, ತುಮಕೂರ್ಗೆ. ಇದು ಆ, Hiriyur outer ring road highway.
ಹಾ Highway bypass.
ಎಲ್ಲಿ ನೋಡಿದ್ರು camera,
ಹ್ಮ್ C C camera.
C C camera, speed limit ನಲವತ್ತು.
ಹಾ ಎಲ್ಲ
ಆಲ್ಮೋಸ್ಟ್ ಅಲ್ಲಿ ಈಗೆಲ್ಲನ ಒಂದ್ ಸ್ವಲ್ಪ ಹೈವೇಗಳೆಲ್ಲ ಸಖತ್ತಾಗಿ ಮಾಡ್ತಾ ಇದಾವೆ ನಮ್ಮ ನಮ್ಮ ರಾಜ್ಯದಾಗ.
ನಮ್ಮ ರಾಜ್ಯದಾಗೆ ಚೆನ್ನಾಗಿರಲ್ಲ ರೋಡ್, ಹೊರ ರಾಜ್ಯದಾಗೆ ಚೆನ್ನಾಗಿರಲ್ಲ ಅಷ್ಟೊಂದು ರೋಡ್.
ಹ್ಮ್
ನಮ್ಮ ಕರ್ನಾಟಕ ಗೌರ್ಮೆಂಟೇ ನಂಬರ್ ಒನ್ ಬಸ್ಸಲ್ಲಿ, ಇನ್ನೆಲ್ಲಾ ಕಡೆ ಬಸ್ ಚೆನ್ನಾಗಿರಲ್ಲ.
ಬಸ್ ಕ್ವಾಲಿಟಿನೇ ಇರಲ್ಲ.
ಹಾ ಹಾ ನಮ್ಮ ಕರ್ನಾಟಕ ಬಸ್ ನಂಬರ್ ಒನ್.
ಯಾವ ಇನ್ಸ್ಟಾಗ್ರಾಮ್ ಯಾವ ಮೀಡಿಯಾದಾಗನು ನಮ್ಮ K S R T C ಬಹಳ ಮಿಂಚಿಂಗ್.
ಹಾ ಸೂಪರ್ ಗಾಡಿ. ಅದು ಹಸು ಅಡ್ಡ ಬರ್ತೈತೆ, ಹುಷಾರು, ಸ್ಲೋ ಮಾಡ್ಕೊ.
ಅದ್ ಎತ್ತ ಬೇಕಾದ್ರೆ ಹೋಗ್ಬೋದು.
ಹಸು ಅಡ್ಡ ಎತ್ತೋಕೆ ತಿರಿಕೆ ಬರ್ತದೆ, ಹೇಳಕ್ಕಾಗಲ್ಲ.
ಹ್ಮ್
ಎತ್ತಿರಿ ಕಾಣುತ್ತೆ ಅಂತ ಹೇಳಕ್ಕಾಗಲ್ಲ. ಸೈಡ್ ನಿಧಾನಕ್ಕೆ ಹೋಗು, ನಿಧಾನಕ್ಕೆ ಹೋಗು. ನೋಡು, ಅದು ಈ ಕಡೆಗೆ ಬರುತ್ತೋ ಆ ಕಡೆಗೆ ಬರುತ್ತೋ ಒಂದು ಗೊತ್ತಾಗಲ್ಲ. ಹಾ, ನಡಿ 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 ನಡಿ.
ಅವನ್ ಯಾರು ಹಾರನ್ ಹೊಡಿತಾನೆ ಹಿಂದಗಡೆ.
ಹಾ
ಸರ್ವಿಸ್ ರೋಡಾಗ ಹೋಗ್ಬಿಡ್ತೈತೆ, ಇಲ್ಲ ಅಂದ್ರೆ ಮಾ- ಮಾಮೂಲಿ ಹತ್ತು ಬಿಡ್ತೈತೆ ಅದು.
ಹಾ ಎತ್ತೋಗುತ್ತೆ ಅಂತ ಹೇಳಕ್ಕಲ್ಲ ಹಸು.
ಹ್ಮ್
ಅಜ್ಜಿ ಹಿಂದೆ ಓಡ್ ಬರ್ತದೆ ಐತ್ ಪಾಪ, ಆದರೆ ಅದು ಸಿಗಲ್ಲ ಕೈಗೆ, ಹಗ್ಗ ಇಲ್ಲ ಏನಿಲ್ಲ, ಎಲ್ಲಿ ಸಿಗುತ್ತೆ?
ಹ್ಮ್ ಹೈವೇಗೆ ಹಗ್ಗ ಇಕ್ಕೊಂಡು ಆ, ಸ್ವಲ್ಪ ನೀಟಾಗಿ ಒಂದ್ ಸೈಡಾಗ ಹೊಡ್ಕೊಂಡು ಹೋಗ್ಬೇಕು.
ಹೊಡ್ಕೊಂಬರ್ಬೇಕು, ಹೊಡ್ಕೊಂಬರ್ಬೇಕು. ಸಡನ್ ಆಗಿ ಅಡ್ಡ ಬಂದ್ಬಿಡ್ತಾವ ಪ್ರಾಣಿಗಳು ಅವು.
ಹ್ಮ್ ಹ್ಮ್
ಹಾ ಆ ಹೊಡೆದ್ರು ಅಮ್ಮ ಲೆಕ್ಕಾಚಾರ.
ಇದು ಹಿರಿಯೂರು ಬೈಪಾಸ್ ಎಲ್ಲ V M P Mahal hotel.
Sira ಕಡೆಯಿಂದ ಬಂದ್ರೆ ಇದು ಎಂಟ್ರೆನ್ಸ್, ಹಿರಿಯೂರು ಎಂಟ್ರೆನ್ಸ್.
ಹಾ, ಎಂಟ್ರೆ ಹಿರಿಯೂರು ಎಂಟ್ರೆನ್ಸ್, ಹಿರಿಯೂರು ಎಂಟ್ರೆನ್ಸ್
ಹೊಸದಾಗಿ ಚಳ್ಳಕೆರೆ ಬೈಪಾಸ್ ಮಾಡಿರೋದು ಇಲ್ಲಿ ಮುಂದೆ,
ಮುಂದೆ Ballari to Huliyar bypass.
Ballari to ಹುಳಿಯಾರ್ಗ ಅದು. ಈಗ ಇದು ಇದು ಎದ್ರಿ ಕಾಣ್ತಾ ಇರೋದು.
ಹಾ, ಹುಳಿಯಾರ್. ಹಾ ಹಾ, ಎದುರಿಗೆ ಕಾಣ್ತಾ ಇದೆ ಬಳ್ಳಾರಿ ಚಳ್ಳಕೆರೆ ಬೈಪಾಸ್.
ಎಡಗಡೆಗೆ ಚಳ್ಳಕೆರೆ, ಬಲಗಡೆಗೆ ಹುಳಿಯಾರ್.
ಹಾ, ಬಲಗಡೆ ಹುಳಿಯಾರ್, ಹುಳಿಯಾರ್. ನಾವು ಹೋಗ್ತಿರೋ ಇಲ್ಲಿ ಅಂಡರ್ ಪಾಸ್ ಕೆಳಗಡೆ, ನಾವು ಹೋಗ್ತಿರೋದು ಕೆಳಗಡೆ.
ಇದು Bengaluru, direct Bengaluru.
Bengaluru, Bengaluru.
M R P ಹೋಟ್ಲಾ?
ಬಾರ bar M R P bar bar.
Cut ಮಾಡಿ.